Audio Jungle.
ಮನುಷ್ಯನ ಹುಟ್ಟು ಮತ್ತು ಸಾವು ಎರಡು ಕೂಡ ಒಂದೇ ನಾಣ್ಯದ ಎರಡು ಮುಖಗಳು ಇದ್ದಂಗೆ, ಈ ಮಧ್ಯೆ ಮಾಡುವ ಉತ್ತಮ ಕೆಲಸಗಳು ಹೆಸರಾಗಿ ಉಳಿಯುತ್ತದೆ ಎಂದು ಜಿಲ್ಲಾ ಸಹಕಾರಿ, ಅರೆ ಸರ್ಕಾರಿ ಹಾಗೂ ನಿಗಮ ಮಂಡಳಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷ ಕೆ.ಎಂ. ಶ್ರೀನಿವಾಸ್ ತಿಳಿಸಿದರು.
ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಭವನದಲ್ಲಿ ಜಿಲ್ಲಾ ಸರ್ಕಾರಿ, ಅರೆ ಸರ್ಕಾರಿ ಹಾಗೂ ನಿಗಮ ಮಂಡಳಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘ ಹಾಗೂ ಜಿಲ್ಲಾ ಸರ್ಕಾರಿ ನೌಕರರ ಕೋಆಪರೇಟಿವ್ ಸೊಸೈಟಿ ಇವರ ಸಂಯುಕ್ತಾಶ್ರಯದಲ್ಲಿ ಬುಧವಾರದಂದು ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ಎರಡ್ ಸಾವಿರದ ಇಪ್ಪತ್ತೈದರ ನೂತನ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಮಾಜಿ ಸಿಎಂ ರಾಜ್ಯಪಾಲರ ಎಸ್ಎಂ ಕೃಷ್ಣ ನಿಧನಕ್ಕೆ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಎಲ್ಲರ ನೆಚ್ಚಿನ ನಾಯಕರಾಗಿದ್ದ ಎಸ್ಎಂ ಕೃಷ್ಣರವರು ನಿಧನರಾಗಿದ್ದು ಅವರ ಆತ್ಮಕ್ಕೆ ಶಾಂತಿ ಕೋರಿ ನಮನ ಸಲ್ಲಿಸಲಾಗಿದೆ. ಪ್ರತಿಯೊಬ್ಬ ಮನುಷ್ಯನು ತಮ್ಮ ಜೀವಿತ ಅವಧಿಯಲ್ಲಿ ಏನಾದರೂ ಗುರುತನ್ನು ಉಳಿಸಿಕೊಳ್ಳಬೇಕು. ಮನುಷ್ಯನ ಹುಟ್ಟು ಮತ್ತು ಸಾವು ಎರಡು ಒಂದೇ ನಾಣ್ಯದ ಎರಡು ಮುಖಗಳು ಇದ್ದಾಗೆ. ಮನುಷ್ಯ ಹುಟ್ಟುವಾಗ ಮಾತು ಬರಲ್ಲ, ಯಾವ ಹೆಸರು ಇರುವುದಿಲ್ಲ, ಸಾಯುವಾಗ ಹೆಸರು ಮಾತ್ರ ಇರುತ್ತದೆ. ಹುಟ್ಟು ಸಾವು ಮಧ್ಯೆ ಮಾಡುವ ಕೆಲಸ ಹೆಸರಾಗಿ ಉಳಿಯುತ್ತದೆ ಎಂದರು. ಈ ವಿಚಾರದಲ್ಲಿ ಎಸ್ಎಂ ಕೃಷ್ಣ ಅವರು ತಮ್ಮ ಜೀವಿತ ಅವಧಿಯಲ್ಲಿ ಮಾಡಿದ ಸಾಧನೆಯಂತ ಸೇವೆಗಳು ಶಾಶ್ವತವಾಗಿ ಉಳಿದಿದೆ ಎಂದು ಕಿವಿಮಾತು ಹೇಳಿದರು. ನಮ್ಮ ಅಂತಿಮ ದಿನಗಳು ಕಳೆದಾಗ ನಾವು ಮಾಡಿದ ಕೆಲಸಗಳೇ ಉಳಿಯುವುದು. ನಮ್ಮ ಸಂಘ ಸತತವಾಗಿ ಹಲವಾರು ಕೆಲಸ ಮಾಡುವುದರ ಜೊತೆಗೆ ಸರ್ಕಾರಿ ನೌಕರರಿಗಾಗಿ ದುಡಿಯುತ್ತಾ ಬಂದಿದೆ. ಎಲ್ಲ ನಿರ್ದೇಶಕರ ಸಹಕಾರದಲ್ಲಿ ಉತ್ತಮ ಕೆಲಸ ಮಾಡಲಾಗುವುದು. ಸೇವೆ ಮಾಡುವುದಕ್ಕೆ ಎಲ್ಲ ರಂಗದಲ್ಲೂ ಅವಕಾಶ ಇದೆ. ಒಂದೂವರೆ ಕೋಟಿ ರೂಗಳು ಸರ್ಕಾರಿ ನೌಕರರಿಗೆ ಸಾಲವನ್ನಾಗಿ ಕೊಡಲಾಗಿದೆ. ಎಲ್ಲ ನಿರ್ದೇಶಕರ ಒತ್ತಾಯದ ಆಶಯದಂತೆ ಕಡಿಮೆ ಬಡ್ಡಿ ದರದಲ್ಲಿ ನಿವೇಶನ ಕೊಡಲಾಗುತ್ತಿದೆ. ಒಂದೇ ಜಾಗದಲ್ಲಿ ಇನ್ನೂರು ನಿವೇಶನ ಕೊಡುವ ಗುರಿ ಇಟ್ಟುಕೊಂಡಿದ್ದೇವೆ ಎಂದರು. ಮುಂದೆ ಹಲವಾರು ಉದ್ದೇಶಗಳನ್ನು ನಾವು ಹೊಂದಿದ್ದೇವೆ. ಗೃಹ ನಿರ್ಮಾಣ ಹಾಗೂ ವಾಹನ ಖರೀದಿಗೆ ಸಾಲ ಕೊಡಲಾಗುವುದು ಎಂದು ಹೇಳಿದರು.
ಸಲ್ಲಿಸ್ತೀವಿ, ನಮ್ಮೆಲ್ಲ ನಿರ್ದೇಶಕರು ನೌಕರರ ಪರವಾಗಿ ನಿಲ್ತೀವಿ ಅನ್ನೋದನ್ನ ಒಂದು ಮತ್ತೊಮ್ಮೆ ನಾವು ಇವತ್ತು ನಿಮ್ಮೆಲ್ಲರೂ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಸೇವೆ ಮಾಡಲಿಕ್ಕೆ ಅವರಿಗೆ ಯಾವುದೇ ಒಂದು ರಂಗ ಸಿಕ್ಕಿದ್ರೆ ಸಾಕು, ಅಲ್ಲಿ ನಾವು ಸೇವೆಯನ್ನು ಮಾಡಬಹುದು. ನಮ್ಮ ಸರ್ಕಾರಿ ನೌಕರರಿಗೆ ಈಗಾಗಲೇ ಸರ್ಕಾರಿ ನೌಕರರ ಕೋಆಪರೇಟಿವ್ ಸೊಸೈಟಿ ವತಿಯಿಂದ ನಾವು ಒಂದೂವರೆ ಕೋಟಿ ಸಾಲವನ್ನ ಕಡಿಮೆ ಬಡ್ಡಿ ದರದಲ್ಲಿ ನಮ್ಮ ನೌಕರರಿಗೆ ಕೊಡುವ ಮೂಲಕ, ಮತ್ತೆ ಸರ್ಕಾರಿ ನೌಕರರ ಗೃಹಣ ಸಹಕಾರ ಸಂಘದ ವತಿಯಿಂದ ನಮ್ಮೆಲ್ಲ ನಿರ್ದೇಶಕರ ಒತ್ತಾಸೆಯಂತೆ ಕಡಿಮೆ ದರದಲ್ಲಿ ನಿವೇಶನಗಳನ್ನ ಐನೂರು ನಿವೇಶನಗಳನ್ನು ಈಗಾಗಲೇ ಕೊಟ್ಟಿದ್ದೀವಿ. ಮುಂದೆ ಒಂದೇ ಜಾಗದಲ್ಲಿ ಇನ್ನೂರು ನಿವೇಶನಗಳನ್ನ ಹಂಚಿಕೆ ಮಾಡುವಂತ ಕಾರ್ಯವನ್ನ ಸದ್ಯದಲ್ಲೇ ಮಾಡ್ತಿದ್ದೇವೆ. ಹಲವಾರು ಸರ್ಕಾರಿ ನೌಕರರಿಗೆ ಅವರ ಒಂದು ಅನುಕೂಲಕ್ಕೆ ತಕ್ಕನಾಗಿ ಕೆಲಸವನ್ನ ನಮ್ಮ ಗೃಹಣ ಸಹಕಾರ ಸಂಘ ಮತ್ತು ಕೋಆಪರೇಟಿವ್ ಸೊಸೈಟಿ ಮಾಡ್ತಾ ಇದೆ. ಅದರ ನೆನಪಿಗಾಗಿ ನಾವು ಇವತ್ತು ಕ್ಯಾಲೆಂಡರ್ ಬಿಡುಗಡೆಯ ಕಾರ್ಯಕ್ರಮವನ್ನು ಸಹ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನ ನಾವು ಮಾಡೋ ಉದ್ದೇಶ, ನಾವು ನಿಮ್ಮ ಜೊತೆ ಇದ್ದೀವಿ, ಸರ್ಕಾರಿ ನೌಕರರ ಜೊತೆ ಇದ್ದೀವಿ, ಸರ್ಕಾರಿ ನೌಕರರ ಏಳಿಗೆಗೆ ದುಡಿತೀವಿ. ಮತ್ತೆ ಮುಂದಿನ ದಿನಗಳಲ್ಲಿ ಇನ್ನೂ ಹಲವಾರು ಉದ್ದೇಶಗಳನ್ನು ನಮ್ಮ ಸಂಘ ಇಟ್ಕೊಂಡಿದೆ. ಇನ್ನು ಒಂದೇ ಜಾಗದಲ್ಲಿ ಐನೂರು ಸೈಟನ್ನ ಒಟ್ಟಿಗೆ ಕೊಡಬೇಕು.
ಮತ್ತೆ ಈಗೇನಿದೆ, ನಾವು ಒಂದೂವರೆ ಕೋಟಿ ಇದೆ, ಅದನ್ನು ಮೂರು ಕೋಟಿವರೆಗೂ ಏರಿಸಿ ಗೃಹ ಸಾಲ ಮತ್ತೆ ವೆಹಿಕಲ್ ಸಾಲವನ್ನ, ವೆಹಿಕಲ್ಗಳಿಗೆ ಸಾಲವನ್ನು ಕೊಡುವಂತ, ಗೃಹ ನಿರ್ಮಾಣ ಸಹಕಾರ ಸಂಘಗಳಿಗೆ ಸಂಬಂಧಪಟ್ಟಿರುವಂತಹ ಗೃಹ ನಿರ್ಮಾಣಕ್ಕೆ ಸಾಲವನ್ನು ಕೊಡುವಂತ, ಸೈಟ್ ಪರ್ಚೇಸ್ ಮಾಡಿದ್ರೆ ಸೈಟ್ ಪರ್ಚೇಸ್ ಮಾಡಿದ್ರೆ ಸಾಲ ಕೊಡುವಂತ ಕೆಲಸವನ್ನ ನಮ್ಮ ಕೋಆಪರೇಟಿವ್ ಸೊಸೈಟಿ ಮಾಡುತ್ತೆ. ಅದೆಲ್ಲದಕ್ಕೂ ನಿಮ್ಮ ಸಹಕಾರ, ನಿಮ್ಮ ಸಲಹೆ, ನಿಮ್ಮ ಒಂದು ಪ್ರೋತ್ಸಾಹ ಬೇಕು ಅಂತ ಹೇಳ್ತಾ.
ಕಾರ್ಯಕ್ರಮದಲ್ಲಿ ಸಂಘದ ಉಪಾಧ್ಯಕ್ಷ ಬಿಆರ್ ಧರ್ಮ, ಗೌರವ ಕಾರ್ಯದರ್ಶಿ ಸತೀಶ್, ಅಧ್ಯಕ್ಷ ಎಂಎನ್ ಪರಮೇಶ್, ಗೌರವಾಧ್ಯಕ್ಷ ಬಿಎನ್ ರಾಜಶೇಖರಪ್ಪ, ಮಧು, ರಾಜು ಇತರರು ಉಪಸ್ಥಿತರಿದ್ದರು. Srinivas, T V forty six Malenadu news, Hassan.